ಎಲ್ಲರಿಗೂ ಇರುತ್ತೆ, ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತೀವಿ ನ್ಯಾಚುರಲ್. ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ is good. But ಏನೇ ಆದರೂ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದು ಇರುತ್ತೆ. ಅದಕ್ಕೆ ಅದಕ್ಕೇನಿಲ್ಲ, ಮನೆಯಿಂದ ಹೋಗ್ತಿದ್ದೀವಲ್ಲ, ಎಲ್ಲರೂ ಸ್ವಲ್ಪ ಸ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡ್ಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು.
ಕೋಟ್ಯಾಂತರ ಅಭಿಮಾನಿಗಳು.
ಹಾಸ್ಪಿಟಲ್ ಏನಾದರೂ ರಿವೀಲ್ ಮಾಡ್ಬೋದು ಶಿವಣ್ಣ?
ಎಮ್ ಸಿ ಐ ಅಂತ, ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತ ಅದು.
ಶಿವಣ್ಣ, ಕೋಟ್ಯಾಂತರ ಅಭಿಮಾನಿಗಳು.
ಒಂದು ತಿಂಗಳು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಅತಿ ದೊಡ್ಡ ಶಕ್ತಿ ಅಂದ್ರೆ ಅದು ಶಿವರಾಜ್ ಕುಮಾರ್. ಅವ್ರ ವಯಸ್ಸು ಅರವತ್ತೆರಡು ಅಂದ್ರೆ ಯಾರಿಗೆ ತಾನೇ ನಂಬೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಸಿನಿಮಾದಲ್ಲಿನ ಆ ಫೈಟು, ಡ್ಯಾನ್ಸು, ಅವ್ರು ತೊಡಸ್ಕೊಳ್ಳುವಂಥ ರೀತಿ ಇದೆಯಲ್ಲ, ಅದು ಕೇವಲ ಸಿನಿಮಾ ಇಂಡಸ್ಟ್ರಿಯವ್ರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಮಾದರಿ. ಆ ವಯಸ್ಸಲ್ಲೂ ಕೂಡ ಎಷ್ಟು ಆಕ್ಟಿವ್ ಆಗಿರಬಹುದು, ಎಷ್ಟು ಎನರ್ಜೆಟಿಕ್ ಆಗಿರಬಹುದು ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು ಶಿವರಾಜ್ ಕುಮಾರ್. ಇಂತಹ ಶಿವರಾಜ್ ಕುಮಾರ್ ಅವರಿಗೆ ಅನಾರೋಗ್ಯ ಅಂದಾಗ ತಕ್ಷಣಕ್ಕೆ ನಂಬೋದಿಕ್ಕೆ ಬಹಳ ಕಷ್ಟ ಆಗಿಬಿಡ್ತು. ಯಾಕಂದ್ರೆ ನಾಲ್ಕೈದು ತಿಂಗಳಿಂದ ಅವರಿಗೆ ಅನಾರೋಗ್ಯ ಸಮಸ್ಯೆ ಇದೆ. ಆದರೆ ಒಂದಷ್ಟು ಖಾಸಗಿ ವಾಹಿನಿಯ ಕಾರ್ಯಕ್ರಮಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ತಿದ್ದಾರೆ, ಅಲ್ಲೂ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಡ್ಯಾನ್ಸ್ ಆಗಿರಬಹುದು, ಅಲ್ಲಿ ಆಕ್ಟಿವ್ ಆಗಿ ತೊಡಸ್ಕೊಳ್ಳೋದಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಿದ್ದಾರೆ. ಸಾಲು ಸಾಲು ಸಿನಿಮಾ ಶೂಟಿಂಗ್ನಲ್ಲೂ ಕೂಡ ಭಾಗಿಯಾಗ್ತಿದ್ದಾರೆ. ಅವರಷ್ಟು ಸಿನಿಮಾವನ್ನ ಯಾವ ಸ್ಟಾರ್ ನಟರು ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವ್ರು ಸಿನಿಮಾಗಳನ್ನು ಒಪ್ಕೊಳ್ತಾರೆ, ಶೂಟಿಂಗ್ನಲ್ಲಿ ಕಂಟಿನ್ಯೂಸ್ಲಿ ಭಾಗಿಯಾಗ್ತಾರೆ, ರೆಸ್ಟ್ ಮಾಡೋ ತೀರಾ ತೀರಾ ಅಪರೂಪ. ಅಂತ ಸಂದರ್ಭದಲ್ಲಿ ಅನಾರೋಗ್ಯ ಅಂದಾಗ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಶಾಕ್ ಆಗಿತ್ತು, ನಂಬೋದಿಕ್ಕೂ ಕೂಡ ರೆಡಿ ಇರಲಿಲ್ಲ. ಅದಾದ ಬಳಿಕ ಸ್ವತಃ ಶಿವರಾಜ್ ಕುಮಾರ್ ಅವರ ರಿವೀಲ್ ಮಾಡಿದ ಬಳಿಕ ಎಲ್ರಿಗೂ ಕೂಡ ಅರ್ಥ ಆಯಿತು, ಹೌದು, ಅನಾರೋಗ್ಯ ಸಮಸ್ಯೆಯಿಂದ ಶಿವಣ್ಣನವರು ಸ್ವಲ್ಪ ಮಟ್ಟಿಗೆ ಬಳಲ್ತಾ ಇದ್ದಾರೆ ಅಥವಾ ಒದ್ದಾಡ್ತಿದ್ದಾರೆ ಎನ್ನುವಂಥ ರೀತಿ. ಕೊನೆಯದಾಗಿ ಗೊತ್ತಾದಂಥ ಸಂಗತಿ ಅಂದ್ರೆ ಕೇವಲ ನಾರ್ಮಲ್ ಟ್ರೀಟ್ಮೆಂಟ್ ಸಾಕಾಗೋದಿಲ್ಲ, ಅದರ ಆಚೆಗೆ ಸರ್ಜರಿಯ ಅವಶ್ಯಕತೆಯೂ ಕೂಡ ಇದೆ ಅಂತ. ಸಹಜವಾಗಿ ಅವರನ್ನ ಬಹಳ ಇಷ್ಟಪಡುವಂಥವ್ರು, ಅವರ ಅಭಿಮಾನಿಗಳು ಆತಂಕಕ್ಕೆ ಒಳಗಾಗಿದ್ರು. ಶಿವರಾಜ್ ಕುಮಾರ್ ಅವರೇ ಅದನ್ನು ದೂರ ಮಾಡುವಂಥ ಕೆಲಸವನ್ನ ಆಗಾಗ ಮಾಧ್ಯಮಗಳಿಗೆ ಸಂದರ್ಶನ ಕೊಡುವ ಮೂಲಕ ಮಾಡ್ತಾ ಇದ್ರು. ಕೇವಲ ಒಂದು ನಾರ್ಮಲ್ ಸರ್ಜರಿ, ತೀರಾ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಎನ್ನುವಂಥ ಮಾತನ್ನ ಸ್ವತಃ ಶಿವಣ್ಣ ಹೇಳ್ತಾ ಇದ್ರು. ಇದೀಗ ಅಮೆರಿಕಾಗೆ ಆ ಸರ್ಜರಿಯ ಉದ್ದೇಶದಿಂದ ಶಿವರಾಜ್ ಕುಮಾರ್ ಹಾಗೆ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ತೆರಳಿದ್ದಾರೆ. ಸದ್ಯ ಅವರು ಅಮೆರಿಕಾಗೆ ಹೋಗೋಕ್ಕೂ ಮುನ್ನ ಸುದೀಪ್ ಅವರು, ವಿನೋದ್ ರಾಜ್, ಹೀಗೆ ಸಾಕಷ್ಟು ನಟರು ಅವರು ಮನೆಗೆ ಆಗಮಿಸಿದ್ರು. ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ರು. ಸಹಜ ಇದೆಲ್ಲವೂ ಕೂಡ. ಇದೊಂದು ರೀತಿಯಲ್ಲಿ ಭಾರತದ ವಿಶೇಷವಾದಂಥ ಕಲ್ಚರ್. ಯಾರಿಗಾದ್ರೂ ಅನಾರೋಗ್ಯ ಸಮಸ್ಯೆ ಇದೆ ಅಂದಾಗ ಅಥವಾ ಸಂಕಷ್ಟದಲ್ಲಿ ಇದ್ದಾರೆ ಅಂದಾಗ ಅವ್ರಿಗೆ ಬಂದು ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡ್ತಾರೆ. ಅಂತಹ ಕೆಲಸವೆಲ್ಲವನ್ನೂ ಕೂಡ ಮಾಡಿದ್ರು. ಇನ್ನು ಸರ್ಜರಿ ಅಂದಾಗ ಯಾರಿಗೇ ಆಗ್ಲಿ ಸಹಜವಾಗಿ ಒಂದು ಆತಂಕ ಇದ್ದೇ ಇರುತ್ತೆ. ಬೇರೆಯವರ ಆತಂಕಕ್ಕೊಳಗಾಗಬಾರ್ದು ಅಂತ ಅದನ್ನ ಅದುಮಿಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಶಿವಣ್ಣ ಕೂಡ ಅಂಥದ್ದೇ ಕೆಲಸವನ್ನ ಮಾಡ್ತಾ ಇದ್ರು. ಇಲ್ಲಿವರೆಗೆ ತೀರಾ ಭಾವುಕರಾಗಿರ್ಲಿಲ್ಲ ಅಥವಾ ಕಣ್ಣೀರು ಹಾಕಿರ್ಲಿಲ್ಲ. ಆದರೆ ಇವತ್ತು ಅಮೇರಿಕಾಗೆ ತೆರಳುವಂಥ ಸಂದರ್ಭದಲ್ಲಿ ಸಹಜವಾಗಿ ಭಾವುಕರಾದರು. ಅದೆಷ್ಟೇ ಅದುಮಿಟ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ಕಣ್ಣೀರಿನ ಮೂಲಕ ಅದು ಹೊರಗಡೆ ಬಂದುಬಿಡ್ತು. ಆಗ ಶಿವಣ್ಣ ಒಂದಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ರು. ಇವತ್ತು ಅಮೇರಿಕಾಕ್ಕೆ ತೆರಳ್ತಾರೆ. ಇಪ್ಪತ್ತ ನಾಲ್ಕನೇ ತಾರೀಕು ಅವರಿಗೆ ಸರ್ಜರಿಯ ದಿನವನ್ನ ನಿಗದಿ ಮಾಡಲಾಗಿದೆ. ಅಮೆರಿಕದ ಫ್ಲೋರಿಡಾದಲ್ಲಿರುವಂಥ ಮಿಯಾಮಿ ಕ್ಯಾನ್ಸ್ಟರ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಂ ಸಿ ಐ ಎನ್ನುವಂಥ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಇರುತ್ತೆ. ಅಂಕಾಲಜಿಸ್ಟ್ ಆಗಿರುವಂತಹ ಮುರುಗೇಶ್ ಅವರು ಅವರಿಗೆ ಸರ್ಜರಿಯನ್ನ ಮಾಡ್ತಾ ಇದ್ದಾರೆ. ಎಂ ಸಿ ಐ ಆಸ್ಪತ್ರೆಯಲ್ಲಿ ಅದಕ್ಕೆ ಬೇಕಾದಂಥ, ಅಂದ್ರೆ ಕ್ಯಾನ್ಸರ್ ಇನ್ಸ್ಟಿಟ್ಯೂಷನ್ ಇದೆಯಲ್ಲ, ಅಲ್ಲಿ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಹೆಚ್ಚು ಕಡಿಮೆ ಮೂವತ್ತ ಐದು ದಿನಗಳ ಕಾಲ ಶಿವಣ್ಣ ಅಮೇರಿಕದಲ್ಲೇ ಇರಬೇಕಾಗತ್ತೆ. ಅಂದ್ರೆ ಒಂದೂವರೆ ತಿಂಗಳಿಗಿಂತಲೂ ಸ್ವಲ್ಪ ಜಾಸ್ತಿ ಅಥವಾ ಕಡಿಮೆ, ಹೆಚ್ಚು ಕಡಿಮೆ ಒಂದೂವರೆ ತಿಂಗಳ ಕಾಲ ಕಾಲ ಅಮೇರಿಕದಲ್ಲಿ ಅವರು ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಾರೆ. ಸದ್ಯಕ್ಕೆ ಶಿವಣ್ಣ ಹೇಳ್ತಿರೋ ತೀರಾ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಎಲ್ಲ ರಿಪೋರ್ಟ್ಸ್ಗಳು ಕೂಡ ನಾರ್ಮಲ್ ಇದೆ. ಒಂದು ಸರ್ಜರಿ ಆಗಿಬಿಟ್ರೆ ಎಲ್ಲವೂ ಕೂಡ ಸರಿಯಾಗಿಬಿಡುತ್ತೆ. ಒಂದಷ್ಟು ದಿನಗಳ ಕಾಲ ರೆಸ್ಟ್ ಮಾಡಿ ನಾನು ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡ್ತೀನಿ ಅಂತ. ಆದರೆ ಸಹಜವಾಗಿ ಅಭಿಮಾನಿಗಳಿಗೊಂದು ಆತಂಕ ಅನ್ನೋದು ಇದ್ದೇ ಇರುತ್ತೆ. ಸದ್ಯ ಅದೇ ಅಭಿಮಾನಿಗಳು ಶಿವರಾಜ್ ಕುಮಾರ್ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದರ ಆಚೆಗೆ ಶಿವಣ್ಣನ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ನಾನು ಬೇರೆ ಬೇರೆ ವಾಹಿನಿಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಅವರ ಸಂದರ್ಶನವನ್ನ ಮಾಡಿದ್ದೇನೆ. ಜೊತೆಗೆ ಬೇರೆ ಬೇರೆ ನಟರ ಸಂದರ್ಶನವನ್ನು ಕೂಡ ಮಾಡಿದ್ದೇನೆ. ಅದರಲ್ಲಿ ಶಿವಣ್ಣನವರು ಬಹಳ ವಿಶೇಷವಾಗಿ ಕಾಣಿಸ್ತಾರೆ. ಯಾಕಂದ್ರೆ ಅವರಲ್ಲಿ ಇರುವಂತಹ ಸರಳತೆ ಇದೆಯಲ್ಲ ಅಥವಾ ಆ ಮುಗ್ಧತೆ ಇದೆಯಲ್ಲ, ಬೇರೆಯವರು ಕಾಣಿಸೋ ತೀರಾ ಅಪರೂಪ ಅಂದ್ರೂ ಕೂಡ ಕಡಿಮೆ ಆಗ್ಲಿಕ್ಕಿಲ್ಲ, ಕಡಿಮೆ ಅಲ್ಲ. ಯಾಕಂದ್ರೆ ಶಿವಣ್ಣ ದೊಡ್ಡ ಮನೆ ಅನ್ನುವಂಥ ಹಿರಿಮೆ ಗರಿಮೆ ಎಲ್ಲವೂ ಕೂಡ ಇದೆ. ಅವರ ತಂದೆ ಸೂಪರ್ ಸ್ಟಾರ್, ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಸುದೀರ್ಘ ಅವಧಿಯವರೆಗೆ ಆಳದಂಥವ್ರು. ಸ್ವತಃ ಶಿವಣ್ಣನವರೇ ಸೂಪರ್ ಸ್ಟಾರ್. ಆದ್ರೆ ಅವರಲ್ಲಿ ಆ ಹಮ್ಮು ಬಿಮ್ಮು ಯಾವುದೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಒಬ್ಬ ನಾರ್ಮಲ್ ವ್ಯಕ್ತಿ ಎಷ್ಟು ಸರಳವಾಗಿರ್ತಾರೋ ಅದೇ ರೀತಿಯಾದಂಥ ಸರಳತೆ ನಮಗೆ ಶಿವಣ್ಣನವ್ರಲ್ಲೂ ಕೂಡ ಕಾಣಿಸುತ್ತೆ. ಮಾತಿನ ವಿಚಾರದಲ್ಲಿ, ಬೇರೆಯವ್ರನ್ನ ನಡೆಸ್ಕೊಳ್ಳುವಂಥ ವಿಚಾರದಲ್ಲಿ, ಬೇರೆಯವರಿಗೆ ಗೌರವವನ್ನು ಕೊಡುವಂಥ ವಿಚಾರದಲ್ಲಿ, ಅದೆಲ್ಲದರಲ್ಲೂ ಕೂಡ ಸರಳತೆಯನ್ನು ಮೆರೆದು ಬೇರೆಯವರಿಗೆ ಮಾದರಿಯಾಗಿರುವಂಥ ವ್ಯಕ್ತಿತ್ವ, ಜೊತೆಗೆ ಇನ್ನೊಂದಷ್ಟು ಜನ ಈ ರೀತಿಯಾಗಿ ಇರಬೇಕು ಅನ್ನೋದನ್ನು ಸಾರಿ ಸಾರಿ ಹೇಳುವಂಥ ಕೆಲಸವನ್ನ ಶಿವಣ್ಣ ತಮ್ಮ ವ್ಯಕ್ತಿತ್ವದ ಮೂಲಕವೇ ಮಾಡ್ತಾರೆ. ಯಾಕಂದ್ರೆ ತುಂಬ ಜನ ನಟ ನಟಿಯರು ಅಂದಾಗ ತಲೆ ಮೇಲೆ ಒಂದು ಕೊಂಬು ಬಂದು ಬಿಡುತ್ತೆ. ನಾವೇನೋ ವಿಶೇಷವಾದ ಕೆಲಸ ಮಾಡ್ತಾ ಇದ್ದೀವಿ ಅಥವಾ ನಾವೆಲ್ಲರಿಗಿಂತ ಭಿನ್ನ, ನಾವೆಲ್ಲರಿಗಿಂತ ವಿಶೇಷ, ಆ ಭಾವನೆ ಎಲ್ಲವೂ ಕೂಡ ಬಂದುಬಿಡುತ್ತೆ. ಆದರೆ ಶಿವರಾಜ್ ಕುಮಾರ್ ಅವರಲ್ಲಿ ಅಂಥದ್ದು ಯಾವುದನ್ನು ಕೂಡ ನಾನು ಹತ್ತಿರದಿಂದ ನೋಡಿದಾಗ ಕಂಡಂಥವನಲ್ಲ. ಅದೇ ಬೇಸರ, ಇಂಥ ವ್ಯಕ್ತಿಗೆ ಈ ರೀತಿಯಾಗಿ ಅನಾರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ತಲ್ಲ ಅಂತ. ಜೊತೆಗೆ ಅವ್ರ ಕುಟುಂಬದ ಹಿನ್ನೆಲೆಯನ್ನು ಗಮನಿಸಿದಾಗ ಪುನೀತ್ ರಾಜ್ಕುಮಾರ್ ಅವರು ನಮ್ಮೆಲ್ಲರೂ ಕೂಡ ಬಿಟ್ಟು ಹೋಗ್ಬಿಟ್ರು. ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಅಂಥದ್ದೊಂದು ಅನಾರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಿದ್ದಾರೆ. ಇದೀಗ ಶಿವಣ್ಣನವರು ಕೂಡ ಅನಾರೋಗ್ಯಕ್ಕೊಳಗಾದ್ರಲ್ಲ, ಸಹಜವಾಗಿ ಬೇಸರ ಆಗುತ್ತೆ. ಅವರೆಲ್ಲರೂ ಕೂಡ ಅತ್ಯಂತ ಸರಳವಾಗಿದ್ದಂಥವ್ರು, ಆ ದೊಡ್ಡ ಮನೆಯ ಹಿರಿಮೆ ಗರಿಮೆ ಎಲ್ಲವನ್ನೂ ಕೂಡ ಕಾಪಾಡ್ಕೊಂಡು ಹೋಗ್ತಿದ್ದಂಥವ್ರು. ಇಂಥವ್ರಿಗೆ ಈ ರೀತಿಯಾದಂಥ ಅನಾರೋಗ್ಯ ಸಮಸ್ಯೆ ಕಾಡ್ತಿದೆಯಲ್ಲ ಅಂತ. ಇನ್ನು ಅದರ ಆಚೆಗೆ ಶಿವಣ್ಣನವರು ಇಂಡಸ್ಟ್ರಿಯನ್ನ ಸದಾಕಾಲ ಜೀವಂತವಾಗಿಡೋದಕ್ಕೆ ಪ್ರಯತ್ನ ಪಟ್ಟಂತ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸ್ಟಾರ್ ನಟರು ಎರಡು ವರ್ಷಕ್ಕೊಂದು ಸಿನಿಮಾ, ಮೂರು ವರ್ಷಕ್ಕೊಂದು ಸಿನಿಮಾ ಈ ರೀತಿಯಾಗಿ ಬರ್ತಾ ಇದೆ. ಈ ರೀತಿಯಾಗಿ ಬಂದಂಥ ಸಂದರ್ಭದಲ್ಲಿ ಸಿನಿಮಾ ಇಂಡಸ್ಟ್ರಿ ಆಕ್ಟಿವ್ ಆಗಿರುತ್ತಲ್ಲ ಅದನ್ನು ಕಳ್ಕೊಂಡು ಬಿಡುತ್ತೆ. ಕಾರ್ಮಿಕರಿಗೆ ಕೆಲಸ ಕಷ್ಟ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಇಂಥದ್ದೆಲ್ಲವೂ ಕೂಡ ಆಗ್ಬಿಡುತ್ತೆ. ಸ್ಟಾರ್ ನಟರು ಹೆಚ್ಚೆಚ್ಚು ಸಿನಿಮಾ ಮಾಡಿದಷ್ಟು ಸಿನಿಮಾ ಇಂಡಸ್ಟ್ರಿ ಆಕ್ಟಿವ್ ಆಗಿರುತ್ತೆ. ಜೊತೆ ಕಾರ್ಮಿಕರಿಗೂ ಕೂಡ ಹೆಚ್ಚೆಚ್ಚು ಕೆಲಸ ಸಿಗುತ್ತೆ. ಜೊತೆಗೆ ಥಿಯೇಟರ್ಗಳು ಕೂಡ ತುಂಬಾನೇ ಆಕ್ಟಿವ್ ಆಗಿರ್ತವೆ. ಅಂತಹ ಕೆಲಸವನ್ನ ಮಾಡಿಕೊಂಡು ಬಂದಂಥವರು ಶಿವಣ್ಣ. ಈಗಲೂ ಕೂಡ ಅವ್ರ ಕೈಯಲ್ಲಿ ಸಾಲು ಸಾಲು ಸಿನಿಮಾಗಳಿದ್ದಾವೆ. ನಿರಂತರವಾಗಿ ಡೈರೆಕ್ಟರ್ಗಳಿಗೆ ಕಾಲ್ ಶೀಟನ್ನು ಕೊಡ್ತಾನೆ ಇದ್ದಾರೆ. ಇದೀಗ ಅನಾರೋಗ್ಯ ಸಮಸ್ಯೆಯಿಂದ ಸರ್ಜರಿಗೆ ತೆರಳಬೇಕಾಗಿದೆ. ಒಟ್ಟಾರೆ ಆದಷ್ಟು ಬೇಗ ಅವರು ಹುಷಾರಾಗಿ ಬರಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.
ನಿಮ್ಮದು. But everybody everything is in safe safe ಇದರಲ್ಲಿದೆ. ಏನು ಏನು ಯಾರು ಭಯ ಪಡಬೇಕಾದಿಲ್ಲ. ಬಟ್ ಆದರೂ ಒಂದು ಸ್ಮಾಲ್ ಒಂದು ಮನಸ್ಸಲ್ಲಿ ಒಂದು ಇದ್ದೇ ಇರುತ್ತಲ್ಲ, ಅದೊಂದಿದೆ. ಅದು ನಾನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಯಿಂಗ್. ಇವಾಗ ಸ್ಟಾರ್ ಥರ ಏನೇ ಆಡಿದ್ರು ಈ ಈ ಥರ ವಿಷಯ ಎಲ್ಲ ಬಂದಾಗ ಸ್ವಲ್ಪ ಒಂದು ಚೂರು ಟ್ರಿಗರ್ ಆಗ್ತೀವಿ. ಬಟ್ ಧೈರ್ಯ ಇದ್ದೇ ಇದೆ. ಬಟ್ ಅಪಾರ್ಟ್ ಫ್ರಮ್ that, ಯಾಕಂದರೆ ಇಲ್ಲಾಂದರೆ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸ್ ಇಂದ ಪಡ್ತೀವಿ, ಹಾರ್ಟ್ ರೇಟ್ ಇರ್ಬೋದು, ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು, everything is very positive. And even the urine report, culture reports ಎಲ್ಲ ತುಂಬ ಚೆನ್ನಾಗಾಗಿದೆ. ಸೊ ಆಯ್ತು, ಅದು ಅದು ನನಗೊಂದು ಒಳ್ಳೆ ಖುಷಿ, ಆಮೇಲೆ ಒಂದು ಧೈರ್ಯ. ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಹೋಗ್ಬಿಟ್ಟು ಬನ್ನಿ ಸರ್ ಅಂತ. ಅಷ್ಟೇ ಶಶಿಧರ್ ಅವರು, ಒಳ್ಳೆದ ದಿಲೀಪ್ ನನ್ನ ಸನಿಲ್ಲ is urologist, ಅದರಿಂದ I think everybody ನನಗೆ ತುಂಬಿದ್ದಾರೆ.
ವಿದೇಶಗಳಿಗೆ ಹೋಗಿದ್ದೀರಾ ನೀವು? ಈ ಒನ್ ಮಂತ್ ಯಾವತ್ತೂ ಹೋಗಿಲ್ಲ ಅಂತ
ಇಲ್ಲ, ಒನ್ ಮಂತ್ ಹೋಗಿಲ್ಲ.
ಇಂಡಿಯಾ ಬಿಟ್ಟು ಈ ಸರಿ.
ಆಗಿದೆ, ಫಿಫ್ಟೀನ್ ಡೇಸ್ ಹೋಗಿದ್ದೀನಿ. ಆಮೇಲೆ ಬಾ ಲಂಡನ್ಗೆ ಹೋಗ್ಬೇಕಾದ್ರೆ ಒಂದು ಟೆನ್ ಡೇಸ್ ನಾನು ಡೇಸ್ ಅಷ್ಟೇ. ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ.
ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂಥ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ, ಯಾಕಂದ್ರೆ ನಾವು ನೋವಿಂದ ಬರ್ತೀವಿ, ಬಟ್ ಶಿವಣ್ಣ ನಗ್ನಗ್ತಾನೆ ಇರ್ತಾರೆ, ಎಲ್ಲನೂ ಖುಷಿ ಆಗ್ತಾ ಬರ್ತಾರೆ. ನಾವು ನೋವು ತಿಂತೀವಿ ಅನ್ನೋ ಕಾರಣ ನಮ್ಮ ಮುಂದ್ಗಡೆ ಅವ್ರು ನೋವು ತೋರಿಸ್ತಾರೆ.
ಇರುತ್ತೆ, ನಾವು ಇರುತ್ತೆ ನಮ್ಗೆ ಏನಿದೆ, ನಾವು ನಮ್ಮ ರಿಲೇಟಿವ್ಸ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತೀವಿ. ಆಮೇಲೆ ಎಲ್ರಿಗೂ ಶಿವಣ್ಣನ ತುಂಬ ಇದಾಗಿ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಇದಾದ್ಮೇಲೆ ಇದಾಗುತ್ತೆ ಅಷ್ಟೇ. Otherwise everything is thank you.
ಆರಾಮಾಗಿ ಹೋಗ್ಬಿಟ್ಟು ಬನ್ನಿ Shivanna.
Thank you.